ನಮಸ್ಕಾರ ಕೇಳಿ ಬಂದರು ವಿಚಾರ ಸಂಬಂಧಪಟ್ಟಂಗೆ ಫೀಸಿಬಿಲಿಟಿ ಸ್ಟಡಿ ಅಂತ ಜಿ ಎಸ್ ಎಫ್ ಬಿ ಕಂಪ್ನಿ ಟಾಟಾ ಕನ್ಸಲ್ಟ್ ಇಂದ ನಡೆಸ್ತಾ ಇದೆ ಮ್ಯಾರಿಟೈಮ್ ಬೋರ್ಡ್ ಆಫ್ ಕರ್ನಾಟಕಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ಇರ್ತಾರೆ ಚೀಫ್ ಸೆಕ್ರೆಟರಿ ಮೇಡಮ್ ಅದಕ್ಕೆ ಮೆಂಬರ್ ಇದೆ ಇನ್ವೆಸ್ಟ್ ಕರ್ನಾಟಕದಲ್ಲಿ ಕಳೆದ ಹತ್ತು ವರ್ಷದಿಂದ ಈ ಪ್ರಾಜೆಕ್ಟ್ ಅವರು ಪ್ರವೇಟ್ ಅವರು ದುಡ್ಡು ಹಾಕಿ ಕೋರ್ಟ್ ಕೌಶಲ್ ಕೋರ್ಟ್ ನ ಅಭಿವೃದ್ಧಿ ಮಾಡುವಂತ ಅವರು ಮಾಡಿದೆ ನಂತರ ಅದಕ್ಕೆ ನಾನೂರ ಅರವತ್ತು ಎಕರೆಸ್ ಒಂದು ಎಸ್ ಸಿ ಜೆ ಅಂದ್ರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಏನು ಸಮುದ್ರದಲ್ಲಿ ಅವರು ಆ ಅನ್ನ ನಿರ್ಮಾಣ ಮಾಡಿ ಅಲ್ಲೇ ಹೋಲ್ಡಿಂಗ್ ಏರಿಯಾ ಮತ್ತು ಇಟ್ಕೊಂಡು ಅದಕ್ಕೆ ತರಗ ಅಂಕೋಲಾ ಮತ್ತು ಹುಗ್ಲಿ ಮಾರ್ಗ ಏನು ರೈಲ್ವೆ ಲೈನ್ ಇದೆ ಅದನ್ನು ತಂದು ಅದಕ್ಕಾದ ಹಂಡ್ರೆಡ್ ಅಂಡ್ ಸೆವೆಂಟಿ ಎಕ್ರೆಸ್ ಅದಕ್ಕೆ ಒಂದು ಲ್ಯಾಂಡ್ ಮಾಡಿ ಕೋರ್ಟ್ ನ ಅಭಿವೃದ್ಧಿ ಮಾಡಬೇಕಂತ ಅವರು ಇದೆ ಆ ಪ್ಲಾನ್ ಗವರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಅಪ್ರೂವಲ್ ಆಗಿ ಮ್ಯಾರಿಟೈಮ್ ಬೋರ್ಡ್ ಅಲ್ಲಿ ಅಪ್ರೂವ್ ಆಗಿ ಈಗಾಗಲೇ ಸಿಇಒ ಮ್ಯಾರಿಟೈಮ್ ಬೋರ್ಡ್ ಏನೋ ಕಾಯ್ಪುರ ಸಾಗರದಲ್ಲಿ ಸ್ವಲ್ಪ ಎಲ್ಲ ಮಾತಾಡ್ಬಿಟ್ಟು ಹೋಗಿದ್ದಾರೆ ಈಗ ಅವರು ಫೀಸಿಬಿಲಿಟಿ ಸ್ಟಡಿ ಮಾಡೋದಕ್ಕೆ ಸಮುದ್ರದಲ್ಲಿ ಅವರು ಬೋರಿಂಗ್ ಪಾಯಿಂಟ್ ನ ಒಂದು ಆಫ್ಟರ್ನೂನ್ ಇಪ್ಪತ್ತು ಬೋರಿಂಗ್ ಪಾಯಿಂಟ್ಸ್ ಒಂದು ಮೂರು ತಿಂಗಳ ಗಂಟೆ ಅವರು ಅಧ್ಯಯನ ಮಾಡಬೇಕು ಸಮುದ್ರದ ಒಳಗಡೆ ಅದಕ್ಕೆ ಅವರು ಅಲ್ಲಿ ಅವತ್ತಿನ ಮೀನುಗಳನ್ನು ನಮಗೆ ಮಾಹಿತಿ ಕೊಡ್ತಾ ಇದ್ದಂತೇಳಿ ಅವತ್ತು ಅವರು ಪ್ರೊಟೆಸ್ಟ್ ಮಾಡಿದ್ರು ನಿಜ ಹಾಗಾಗಿ ಅವತ್ತು ನಾವು ಮತ್ತೆ ಜಿಲ್ಲಾಧಿಕಾರಿಗಳು ಮಾನ್ಯ ಶಾಸಕರಾದಂತಹ ಸತೀಶ್ ಸೈಜ್ ಸಹೇ ಬಂದು ಅವರ ಮನವನ್ನು ಉಳಿಸಿ ಈ ತರ ಪ್ರಾಜೆಕ್ಟ್ ಇದೆ ಸುಳ್ಳು ಸುದ್ದಿ ಬಂದಿತ್ತು ನಾನೂರ ಎಕರೆ ಮೀನುಗಾರರು ನಾವು ತಗೊಂತೀವಿ ಮತ್ತೆ ಕೇರಿನಲ್ಲಿ ಮತ್ತೆ ಕಡೆ ಏನು ಪ್ಲೇಸ್ ಇದೆ ಬೀಚ್ ಎಲ್ಲ ಯಾವ್ದು ಈ ಕೋರ್ಟಿಗೆ ಹೋಗುತ್ತೆ ಅಂತ ಹೇಳಿ ಅದು ವಾಟ್ಸಪ್ ಮುಖಾಂತರ ಅಥವಾ ನ್ಯೂಸ್ ಪೇಪರ್ ಮುಖಾಂತರ ಸ್ವಲ್ಪ ಸಮುದ್ರದ ಒಳಗಡೆ ಅನ್ನೋದು ನ್ಯೂಸ್ ಭೂಮಿನಲ್ಲಿ ಎನ್ನುವುದು ಗೊತ್ತಲ್ಲ ಹಾಗಾಗಿ ಮೀನುಗಾರರು ಆತಂಕದಲ್ಲಿ ಇದ್ದರು ಹಾಗಾಗಿ ನಾವು ಹೋಗಿ ಅವರು ಮನವೊಲಿಸಿ ಅವತ್ತೇ ಅನುಕೂಲ ತಹಕೀಲ್ದಾರ್ ಆಫೀಸಲ್ಲಿ ಒಂದು ಪಬ್ಲಿಕ್ ಮೀಟಿಂಗ್ ನ ಕರೆದು ಯಾರು ಕಂಪ್ನಿಯಲ್ಲಿ ಇದ್ದಾರೆ ಜೆ ಎಸ್ ಟಿ ಕಂಪ್ನಿಯವರು ಮತ್ತೆ ಮನೆ ಜಿಲ್ಲಾಧಿಕಾರಿಗಳು ಮತ್ತೆ ನಾನು ವಿವೇಕರ್ ಸಾಹೇಬರು ಎಂ ಎಲ್ ಅವರು ಎಂ ಎಲ್ ಎಲ್ಲ ಬಂದು ಪಬ್ಲಿಕ್ ಏನೇನು ಸಮಸ್ಯೆಗಳು ನೀಡಿದೆ ಅವ್ರ ಡೌಟ್ಸ್ ಏನಿದೆ ಅಂತ ಹೇಳಿ ಕಂಪ್ನಿ ಕಡೆಸಿದ ಮತ್ತೆ ಏನು ಪ್ರಾಜೆಕ್ಟ್ ಡೀಟೇಲ್ಸ್ ಇದೆ ಅಲ್ಲಿಗಂತ ಯಾರು ಕಂಪ್ನಿ ಕೊಟ್ಟಿರ್ಲಿಲ್ಲ ನಾವು ಅವರು ಕೊಟ್ಟು ದಿನದ ಕಡೆಯಿಂದ ನಾವೆಲ್ಲ ಲಿಸ್ಟ್ ಬಿಟ್ಟು ಬಳಸಿದ್ವಿ ಅದಾದ ನಂತರ ನಾವು ತುಂಬಾ ಜನ ಲೀಡರ್ಸ್ ಅವರು ಆತ್ಮಸಮಾ ಮಾಡಿಲ್ಲ ಹೇಳಿದ್ರು ನಾವು ಲೀಡ್ಸ್ ತಗೊಂಡು ಬೋಟ್ ಬೇಕಂದು ನಾವು ಅಟ್ಯಾಕ್ ಮಾಡ್ತೀವಿ ನಾವು ಬಿಡೋಲ್ಲ ಅಂತ ಹೇಳಿದ್ರು ಸರಿ ಇದೆ ಬಟ್ ಅಂತ ಇದೆ ಈಗ ಫೀಸಿಬಿಲಿಟಿ ಸ್ಟಡಿ ನಡೆದ ನಂತರ ಪಬ್ಲಿಕ್ ಹಿಯರಿಂಗ್ ಆಗುತ್ತೆ ಅಲ್ಲಿರುವಂತಹ ಪ್ರತಿಯೊಬ್ಬರೂ ಸಹ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಮಾತಾಡೋಕ್ಕಂಥದ್ದು ಮತ್ತೆ ಗ್ರೀನ್ ಟ್ರಿಬ್ಯುನಲ್ ಇದೆ ಹೈಕೋರ್ಟ್ ಇದೆ ಅದಾದ ನಂತರ ಸಿಆರ್ ಅಂತ ಅಂದ್ರೆ ಈ ಸ್ಪೆಷಲ್ ಎಕನಾಮಿಕ್ ಝೋನ್ ನ ಏನು ಅಧ್ಯಯನ ಮಾಡುವಂತ ಸಿಆರ್ ಇದೆ ಲೈಕ್ ಏನು ಕಾಸರಗೋಡ್ ಮಂಟಪ ಏನು ಹದಿನಾರು ಪರ್ಸೆಂಟ್ ನಡೀಬೇಕು ಅಷ್ಟು ಪ್ರೊಸೆಸ್ ಇದೆ ಅದಾದ ಯಾವುದೇ ಒಂದು ಒಂದು ಅಡಿಪಾಯನ ಸಹ ಅಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ ಬಸ್ ಫೀಸಿಬಲ್ ಸ್ಟಿನ ನಡೆಸಬೇಕಾಗಿದ್ದು ಜಿಲ್ಲಾಡಳಿತ ಸೊ ಜಿಲ್ಲಾಡಳಿತಕ್ಕೆ ಮ್ಯಾನೇಜರ್ ಅಲ್ಲಿ ಈಗ ಮೀನುಗಾರರ ಆತಂಕದಲ್ಲಿ ಮಾಡಬೇಕು ಒಂದು ಎರಡನೇದು ಅಲ್ಲಿ ಶಾಂತ ಭದ್ರತಾ ಹಾಕ್ಬಾರ್ದು ಲಾಸ್ಟ್ ಟೈಮ್ ನಾವೆಲ್ಲ ನಾವು ಸ್ವತಂತ್ರದಲ್ಲಿ ಹಾಕ್ತೀವಿ ಸಮುದ್ರದಲ್ಲಿ ಹೋಗ್ತೀವಿ ಅಂದ್ರೆ ನಾವೆಲ್ಲವನ್ನ ರಕ್ಷಣೆ ಮಾಡ್ಕೊಂಡು ಬಂದ್ವಿ ಮೀನುಗಾರರಲ್ಲಿ ಎಲ್ಲರೂ ಸಹ ಈ ತರ ಪದ್ಧತಿಗೆ ನೀವು ಆತಂಕ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಮನೆ ಜಿಲ್ಲಾಧಿಕಾರಿಗಳು ತಿಳಿಸಿದ್ರು ನಾವು ಹೇಳಿದ್ವಿ ಈಗ ಅವರು ಇಲ್ಲಿ ಕಾರವಾರದಿಂದ ಹಿಡಿದು ಮತ್ತೆ ನಮ್ಮ ಪಟ್ಟಣದ ತೊಗರಿಗನ್ನ ಎಲ್ಲ ಮೀನುಗಾರರ ಹತ್ರ ಹೋಗಿ ಇಲ್ಲ ನಾವು ಆ ಬಾರ್ಜೇರಿಗೆ ಅಲ್ಲಿ ಹೋಗಬೇಕು ಅದಕ್ಕೆ ನಾವು ಒಂದು ಸಾವಿರ ಸಾವಿರ ಬೋಟ್ಗಳು ತಗೋಬೋದು ಅಟ್ಯಾಕ್ ಅಂತ ಹೇಳಿ ನಮಗೆ ಉತ್ತಮ ಮಾಹಿತಿ ಸಿಕ್ಕಿತ್ತು ಹಾಗಾಗಿ ಅದು ಆಗೋದು ಬೇಡ ಸಮುದ್ರದಲ್ಲಿ ಅಂತ ಹೇಳಿ ನಾವು ಸಮುದ್ರದಲ್ಲಿ ಮೀನುಗಾರರಿಗೆ ಯಾವುದೇ ತೊಂದರೆ ಆಗ್ತಿಲ್ಲ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆಗಿದ್ದು ನಾಲ್ಕು ಜನ ಗುಂಪು ಬಿಡಬೇಡ್ರಿ ಆಯುಧಗಳು ತಗೊಬಾರಬೇಡ್ರಿ ಬಾರ್ಜಿಗೆ ತೊಂದರೆ ಅಂತ ಮೇಡಮ್ ಅವ್ರು ಆದೇಶ ಮಾಡ್ತಾರೆ ಮೀನುಗಾರರಿಗೆ ತೆರಳಬೇಡಿ ಅಂತೇಳಿ ಹೇಳೋದಕ್ಕೆ ಫಿಶರೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಆದೇಶ ಮಾಡಿಲ್ಲ ಅವರಿಗೆ ಹದಿನಾಲ್ಕು ದಿನಗಳಲ್ಲಿ ಇಲ್ಲಿಂದ ಇಂದು ಅಲ್ಲಿ ಗಂಟೆಸ್ ಹೋಗಿ ಈ ಪ್ರಾಜೆಕ್ಟ್ಗಳಿಗೆ ಅರಿವು ಅವರು ಪ್ರಜಾಸ್ವಾಮ ಹತ್ತು ಮಾಡಿದ್ರು ಬಟ್ ಎಲ್ಲಾ ಬೋರ್ಡ್ಗಳನ್ನ ಸೇರಿಸಿಕೊಂಡು ಭಾರತಕ್ಕೆ ಆಗುತ್ತೆ ಜಿಲ್ಲಾಧಿಕಾರಿಗಳ ಆದೇಶವನ್ನು ನಾವು ಖಚಿತವಾಗಿ ಪಾಲನೆ ಮಾಡೋದಕ್ಕೆ ಯಶ್ವಿಯಾಗಿ ನಮ್ದು ಕೆಲಸ ಇದೆ ಹಾಗಾಗಿ ಇದನ್ನು ನಾವು ಮನವರಿಕೆ ಮಾಡಿದ್ವಿ ನಿನ್ನೆ ಅವರು ಎಲ್ಲ ಈ ನಾಗರಿಕರೆಲ್ಲ ಒಂದು ಬಂದಿದ್ರು ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳಿ ಬಟ್ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಐದನೇ ತಾರೀಕು ಅಂತ ಜಾರಿ ಇರೋದಿಲ್ಲ ಅಲ್ಲಿ ಕೆಣಿ ಮತ್ತೆ ಅಲ್ಲಿ ಸುತ್ತಮುತ್ತ ಐದು ಗ್ರಾಮಗಳಲ್ಲಿ ಅದು ಮಾಡೋಕ್ಕಾಗಲ್ಲ ಮತ್ತೆ ನೀವು ಬೋರ್ಡ್ ಪಾಯಿಂಟ್ಗಳಲ್ಲಿ ಸಹ ಅಲ್ಲಿಗೆ ಫೈವ್ ಹಂಡ್ರೆಡ್ ಮೀಟರ್ ಸಮುದ್ರದಲ್ಲಿ ನಿಷೇಧವಾಗಿರೋದ್ರಿಂದ ಸಹ ನೀವು ಅದು ಹೋಗೋಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ವಯೋಮೀಡಿಯ ಏನು ಮಾಡಬೇಕಿಲ್ಲ ಸರ್ ನಾವು ಇದನ್ನ ಸರ್ಕಾರ ಗಮನಕ್ಕೆ ತರಬೇಕು ನಾವು ಅವಕಾಶ ಮಾಡಿಕೊಡಿಬೇಕು ಮಾನ್ಯ ಶಾಸಕರು ಸಹ ಅವ್ರ ಜೊತೆ ಎಲ್ಲ ಮಾತಾಡಿ ಅವರಿಗೆ ನಾಳೆ ಬೆಳಗ್ಗೆ ಇದೆ ಅಂದ್ರೆ ಇಲ್ಲಿ ಒನ್ ಫಾರ್ಟಿ ಫೋನ್ ಶಿಕ್ಷನ್ ಹೊರತುಪಡಿಸಿ ಬೇರೆ ಎಲ್ಲಿದೆ ಅಲ್ಲಿ ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ನಮಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ ನಾವು ಅವರೆಲ್ಲರೂ ಬಾಂಡ್ ಬರ್ಕೊಂಡು ಒಂದೊಂದು ಲಕ್ಷ ರೂಪಾಯಿ ಬಾಂಡ್ ಯಾವುದೇ ಅಧಿಕರ ಪ್ರತಿಭಟನೆ ನಡೀಬಾರದು ಪ್ರತಿಭಟನೆಗಳಾಗ ಯಾವ ಸಮುದ್ರಕ್ಕೆ ಹೋಗಬಾರದು ಮೀಡಿಯಾವನ್ನು ಬಂದು ಇನ್ನೂ ಹಿಂದೂ ಸಂಸ್ಥೆ ಒಳಗಡೆ ಯಾರೋ ಹೋಗ್ಬಾರದು ಅದಾದ ನಂತರ ಅವರ ರಕ್ಷಣೆಗೆ ನಾವೆಲ್ಲರೂ ಸಿ ಎಸ್ ಪಿಯಿಂದ ಇಂದ ಕೋಸ್ಟ್ ಗಾರ್ಡ್ ಇಂದ ತಲೆಗಳು ಮಾಡಬೇಕು ಮಾಡ್ತಾ ಇದ್ವಿ ಬಟ್ ತುಂಬಾ ಸಂತೋಷದ ವಿಷಯ ನಿನ್ನೆ ಬಂದು ಮುಖಂಡ್ ಬಿಟ್ಟಿದ್ವಿ ಅವರೇ ಯಾವಾಗ ಹೋಗ್ತೀರಾ ನಾವೇ ವಾಲಂಟೀಸ್ ನಾವು ಕೆಲಸ ಮಾಡ್ತೀವಿ ಅಂತ ನಮಗೆ ಬರೆದು ಕೊಟ್ಟಿದ್ದಾರೆ ಅವ್ರು ಏನು ನಮಗೆ ಬಂದು ಕೊಡ್ತಾ ಅದ್ರ ಮೇಲೆ ನಾವು ಅವ್ರಿಗೆ ಅನುಮತಿ ಕೊಡ್ತೀವಿ ಅವರು ಶಾಂತಿಯುತವಾಗಿ ಪ್ರತಿಭಟನೆ ಸರ್ಕಾರದ ಗಮನ ಕ್ರಮವನ್ನು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದೇ ಸಮಸ್ಯೆ ಏನು ಅಲ್ಲಿ ಸರ್ವೆ ಜನ್ಮನ್ ಕೊಟ್ಟು ಅದು ತಾಟ ಎಷ್ಟು ಕೋಟಿ ಆದರೂ ಇವರು ಹೋಗಿ ಏನ್ ಡ್ಯಾಮೇಜ್ ಮಾಡೋದು ತಿರ್ಗಾ ನಾವು ಮೀನುಗಾರರ ಮೇಲೆ ಕೇಸ್ ನಡೀತದೆ ಕಾಸರಗೋಟ್ ಅಂತ ನಾವು ಅಷ್ಟೇ ಹೇಳ್ತೀವಿ ಏನು ನಾಲ್ಕು ದಿವಸ ನಾವು ಕ್ಯಾಂಪ್ ಮಾಡಿದೆ ಡಿ ಎಸ್ ಪಿ ನಮ್ಮ ಅವರಿಗೆ ಪ್ರಾಜೆಕ್ಟ್ ಡೀಟೇಲ್ಸ್ ಕೊಟ್ಟಿದ್ವಿ ಎಲ್ಲ ಕೇಸ್ ಕೂತಿದ್ದಾರೆ ಇನ್ನೊಂದು ಸಿ ಎಲ್ಲ ಮುಂದೆ ಪ್ರಾಜೆಕ್ಟ್ ಆಲ್ರೆಡಿ ಮಾಡಿದ್ದಾರೆ ಬಟ್ ಏನಂದ್ರೆ ಹೊಸ ರೈಲ್ವೆ ಇಂಕ್ ಇತ್ತು ಫಿಫ್ಟಿ ಮೀಟರ್ಸ್ಗೆ ಅದನ್ನ ನಾವು ಮಾನ್ಯ ಮಂತ್ರಿಗಳು ಮೀಟಿಂಗ್ ಮಾಡಿ ಮೀಟಿಂಗ್ ಯಾರು ತೊಂದರೆ ಆಗ್ಬಾರ್ದು ಅಂತ ಹೇಳಿ ರೈಲ್ವೆ ಲೈನ್ ಗೆ ಅವರು ಕ್ಯಾನ್ಸಲ್ ಮಾಡಿಸಿದ್ರು ಆಮೇಲೆ ಐವತ್ತು ಮೀಟರ್ ಏನು ರೇಖೆಯಿಂದ ಏನು ಐವತ್ತು ಮೀಟರ್ ಬರುತ್ತೆ ಅದು ಕೋರ್ಟ್ ಲ್ಯಾಂಡ್ ಗೌರ್ಮೆಂಟ್ ಲ್ಯಾಂಡ್ ಕೋರ್ಟ್ ಡಿಪಾರ್ಟ್ಮೆಂಟ್ ಇವರೆಲ್ಲ ಅತಿಕ್ರಮಣ ಯಾರು ಇದಾರೆ ಯಾರು ಕಟ್ಟಿದ್ದಾರೆ ಅದನ್ನು ನಾವು ಐವತ್ತು ಮೀಟರ್ ಅಂದ್ರೆ ಮುನ್ನೂರ ನಾನೂರು ಮನೆಗೆ ಹೋಗುತ್ತೆ ಅವಾಗ ಐವತ್ತು ಮೀಟರ್ ಮಾಡೋದು ಬೇಡ ಮೂವತ್ತೈದು ಮೀಟರ್ ಮಾಡೋಣ ಐ ಐದು ಮೀಟರ್ ಬಿಷನ್ ಮೇಲ್ಗೆ ಸಮುದ್ರಕ್ಕೆ ಕುಪ್ಪದಕ್ಕೆ ಎಕ್ಸ್ ರೋಡ್ ಮಾಡ್ಕೊಡೋಣ ಇದು ಫ್ಲೈಓವರ್ ಮಾಡಿ ಯಾರು ತುಂಬಿ ಆಗ್ಬೇಕು ಮತ್ತೆ ಅಲ್ಲಿ ಏನು ಕ್ರಮಸ್ಥಾನು ಅಲ್ಲಿ ಸಹ ಏನ್ ತೊಂದರೆ ಆಗ್ತದೆ ಅದನ್ನ ಡಿಸೈನ್ ಮಾಡೋದು ಅಂತ ಹೇಳಿ ಟೈಪ್ ತಗೊಂಡು ಮಾಜಿ ಮಂತ್ರಿಗಳೆಲ್ಲ ಮೀಟಿಂಗ್ ಮಾಡಿ ನಾವು ಸಹ ಹೊಸಪಟ್ಟಣದಲ್ಲಿ ಶಾಸನೋಡಲ್ಲಿ ಬೇರೆ ಬೇರೆ ಏನು ಒಂದು ನಾಲ್ಕರಿಂದ ಹತ್ತು ಕಡೆ ನಾನು ಸಾರ್ವಜನಿಕ ಎಸ್ ಪಿ ಆಗಿ ಡಿ ಸಿ ಮೇಡಮ್ ಅವ್ರು ಬಂದ್ರು ನಮ್ಮ ಐ ಸಿ ಬಂದ್ರು ಎಲ್ಲರಿಗೂ ನಾವು ಮಾಹಿತಿ ಹಂಚ್ಕೊಂಡಿದ್ವಿ ಮಾಹಿತಿ ಹಂಚ್ಕೊಂಡ ನಂತರ ಅವ್ರು ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಏನ್ ಮಾಡಿದ್ರು ನಾವು ಯಾವ ಎಲ್ಲ ಮೀನುಗಾರರು ಮೀನುಗಾರಿಕೆ ಬಂದ್ ಮಾಡಿ ನಾನು ಅಟ್ಯಾಕ್ ಮಾಡಬೇಕು ಅಂತ ಪ್ರಚೋದನೆ ಮಾಡಿದ್ರು ವಾಟ್ಸ್ಆಪ್ ಅಲ್ಲಿ ಯಾರು ಇದ್ರು ಅವರೆಲ್ಲ ನೀವು ನಾಳೆ ಮಾಡಿ ಹೇಳಿ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಯಾರು ಪ್ರಚೋದನೆ ಮಾಡಿ ಕಾನ್ಸ್ ಮಾಡಿದ್ರು ಅದಾದ ನಂತರ ಎಷ್ಟು ಮೀಟಿಂಗ್ ನಾವು ಗ್ರಾಮ ಸಭೆ ಕೇಳಿದ್ರು ಸಹ ಗ್ರಾಮ ಸಭೆ ಬಹಿಷ್ಕಾರ ಮಾಡಿದ್ರು ನಾವೇ ಬಂದು ನಿಮ್ಮ ತಂಜಿಗಳ ನಮಗೂ ಬರೋದಕ್ಕೆ ಬಿಟ್ಟಿಲ್ಲ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದ್ರು ಸಹ ಸಾವಿರಾರು ಜನ ಜನ ಸೇರಿದ್ರು ಮಲತವಾಗಿ ಸರ್ವೆ ಮಾಡುವಂತ ಅಧಿಕಾರಿಗಳನ್ನ ಪೊಲೀಸ್ ಅಧಿಕಾರಿಯನ್ನು ಅಟ್ಯಾಕ್ ಮಾಡಕ್ಕೆ ಬಂದಿರುವಷ್ಟು ಬಲವಾಗುತ್ತದೆ ಹಾಗಾಗಿ ನಾವು ಯಾರು ಕಾರಣಗಳನ್ನ ಉಲ್ಲಂಘನೆ ಮಾಡಿದ್ರು ಅವ್ರನ್ನ ನಾವು ವಶಕ್ಕೆ ಪಡೆದಿದ್ದೀವಿ